ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಐಎಎಸ್ ಕೆಎಎಸ್ ಪಿಎಸ್ಐ ಬ್ಯಾಂಕಿಂಗ್ ಮತ್ತಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಹನ್ನೊಂದು ತಿಂಗಳ ಉಚಿತ ತರಬೇತಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರಿಂದ ವ್ಯವಸ್ಥೆ ಚಿಂತಾಮಣಿ ನಗರದ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮಾತನಾಡಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಐಎಎಸ್ ಕೆಎಎಸ್ ಪಿಎಸ್ಐ ಮತ್ತು ಬ್ಯಾಂಕಿಂಗ್ ಮತ್ತಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯಬೇಕೆಂಬ ಕನಸು ಹೊಂದಿರುವ ಕ್ಷೇತ್ರದಲ್ಲಿನ ಬಡ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಹಾಗೂ ಯುವಜನರ ಸಬಲೀಕರಣಕ್ಕಾಗಿ ಸ್ಪರ್ಧಾ ಲೈನ್ ಮುಖಾಂತರ ಹನ್ನೊಂದು ತಿಂಗಳುಗಳ ಕಾಲ ಚಿಂತಾಮಣಿ ತಾಲೂಕಿನ ಪದವೀಧರರು ಮತ್ತು ಪದವಿಯ ಅಂತಿಮ ವರ್ಷ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಐಎಎಸ್ ಕೆಎಎಸ್ ಪಿಎಸ್ಐ ಬ್ಯಾಂಕಿಂಗ್ ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ಸಮಗ್ರ ತರಬೇತಿ ಅಧ್ಯಯನ ಟಿಪ್ಪಣಿಗಳು ಪ್ರಚಲಿತ ವಿದ್ಯಮಾನಗಳ ನಿಯತಕಾಲಿಕೆ ಮತ್ತು ಪರೀಕ್ಷಾ ಸರಣಿ ತಜ್ಞರು ಮತ್ತು ಉನ್ನತ ಶಿಕ್ಷಣ ಶ್ರೇಣಿಯ ಮಾರ್ಗದರ್ಶನದೊಂದಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುತ್ತಿತ್ತು ಈ ತರಬೇತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರು ಏಳು ಎರಡು ಸೊನ್ನೆ ನಾಲ್ಕು ಏಳು ನಾಲ್ಕು ಏಳು ಏಳು ಎಂಟು ಒಂಬತ್ತು ಈ ನಂಬರ್ಗೆ ಕರೆ ಮಾಡಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬಹುದು ಅಥವಾ ನೇರವಾಗಿ ಜೆಕೆ ಭವನಕ್ಕೆ ಬಂದು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬಹುದಾಗಿದ್ದು ಮೇ ಹನ್ನೊಂದರ ಭಾನುವಾರ ತರಬೇತಿ ಆಯ್ಕೆಗೆ ಪರೀಕ್ಷೆ ನಡೆಯಲಿದ್ದು ಪರೀಕ್ಷೆಯಲ್ಲಿ ಆಯ್ಕೆಯಾದ ನೂರು ಜನರಿಗೆ ಹನ್ನೊಂದು ತಿಂಗಳುಗಳ ಕಾಲ ಯಾವುದೇ ಖರ್ಚು ವೆಚ್ಚವಿಲ್ಲದೆ ಉಚಿತ ತರಬೇತಿಯನ್ನು ನೀಡುತ್ತಿದ್ದು ಈ ತರಬೇತಿಗೆ ಯಾವುದೇ ಪಕ್ಷ ಜಾತಿ ಮತವಿಲ್ಲ ಪಕ್ಷಾತೀತವಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಉಚಿತ ತರಬೇತಿ ಕಾರ್ಯಾಗಾರ ನಡೆಯುತ್ತಿದ್ದು ಈ ಉಚಿತ ತರಬೇತಿಯ ಸದುಪಯೋಗವನ್ನು ಸದ್ಬಳಕೆ ಮಾಡಿಕೊಂಡು ಉನ್ನತ ಮಟ್ಟದ ಅಧಿಕಾರಿಗಳಾಗಿ ತಾಲೂಕಿಗೆ ಕೀರ್ತಿ ತರಬೇಕೆಂದರು ಈ ಸಂದರ್ಭದಲ್ಲಿ ಸ್ಪರ್ಧಾ ಲೈನ್ನ ಶ್ರೀನಿವಾಸ್ ಸೇರಿದಂತೆ ನಗರಸಭಾ ಸದಸ್ಯರು ಮುಖಂಡರು ಮತ್ತಿತರರು ಇದ್ದರು ವರಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಡ್ತಾ ಇದ್ದೇವೆ ನಾವು ಕಳೆದ ಬಾರಿ ಒಂದೇನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ತರಬೇತಿಯನ್ನು ಮಾಡಿದ್ವಿ ಅದು ಸ್ವಲ್ಪ ನನಗೆ ಅಷ್ಟೊಂದು ಸಮಾಧಾನ ತಂದಿರಲಿಲ್ಲ ಆದರೂ ಕೂಡ ಇವತ್ತು ನನಗೆ ಒಂದು ಸ್ಪರ್ಧಾ ಲೈನ್ ಲೈನ್ಸ್ ಇನ್ಸ್ಟಿಟ್ಯೂಷನ್ ಜೊತೆಯಲ್ಲಿ ಅಪ್ ಆಗಿ ಸುಮಾರು ಹನ್ನೊಂದು ತಿಂಗಳ ಕಾಲ ಈ ತರಬೇತಿ ಪ್ರತಿದಿನ ಮೂರು ಗಂಟೆಗಳ ಕಾಲ ತರಬೇತಿ ಇರುತ್ತೆ ಇದು ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಅಲ್ಲಿ ಸೇವೆ ಸಲ್ಲಿಸುವಂಥ ಐ ಎ ಎಸ್ ಇರ್ಬೋದು ಕೆ ಎಸ್ ಇರ್ಬೋದು ಬ್ಯಾಂಕಿಂಗ್ ಇರ್ಬೋದು ರೈಲ್ವೆ ಇರೋದು ಮತ್ತು ಪಿ ಎಸ್ ಐ ಇರ್ಬೋದು ಎಫ್ ಡಿ ಐ ಇರ್ಬೋದು ಎಸ್ ಡಿ ಐ ಇರ್ಬೋದು ಈ ರೀತಿ ಅನೇಕ ಸ್ಪರ್ಧೆಗಳಲ್ಲಿ ಹೋಗುವಂಥದ್ದಕ್ಕೆ ಒಂದು ಸುವರ್ಣ ಅವಕಾಶ ಇರುತ್ತೆ ಹಾಗಾಗಿ ಇದರಲ್ಲಿ ನಾವು ಇವತ್ತು ಸ್ಪರ್ಧಾ ಲೈನ್ಸ್ ಅವರ ಜೊತೆ ಟೈಅಪ್ ಆಗಿ ಅವರು ಭಾಳ ಅಚ್ಚುಕಟ್ಟಾಗಿ ಭಾಳ ತಜ್ಞರು ಪ್ರತಿದಿನ ಮೂರು ಗಂಟೆಗಳ ಕ್ಲಾಸ್ ಏನಿರುತ್ತೆ ಆ ಮೂರು ಗಂಟೆಗಳ ಕ್ಲಾಸ್ ಪ್ರತಿದಿನ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರುತ್ತೆ ಸೈನ್ಸ್ ಇರುತ್ತೆ ಬೇರೆ ಬೇರೆ ಎಕನಾಮಿಕ್ ಇರುತ್ತೆ ಬೇರೆ ಬೇರೆ ಜನರಲ್ ನಾಲೆಡ್ಜು ಅಂದರೆ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಒಳ್ಳೆ ತಜ್ಞರನ್ನು ಕಳಿಸಿ ಅವರು ಪ್ರತಿದಿನ ಮೂರು ಮೂರು ಗಂಟೆಗಳ ಕಾಲ ಈ ತರಬೇತಿಯನ್ನು ಕೊಡುವಂಥದ್ದನ್ನು ಮಾಡ್ತಾರೆ ಅದರ ಜೊತೆಗೆ ಇವತ್ತು ಇದು ಕ್ಲಾಸಸ್ಸು ಪ್ರಾರಂಭ ಆಗುವಂಥದ್ದು ಜೂನ್ ತಿಂಗಳೇ ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗುವಂಥದ್ದಕ್ಕೆ ಜೂನ್ ತಿಂಗಳಲ್ಲಿ ದಿನಾಂಕ ನಿಗದಿ ಮಾಡಿಲ್ಲ ಅದು ದಿನಾಂಕ ನಿಗದಿ ಮಾಡ್ತೇವೆ ಆ ಮಧ್ಯದಲ್ಲಿ ನಾಳೆಯಿಂದನೇ ನಾಳೆಯಿಂದನೇ ಇವತ್ತು ನಮ್ಮ ಸ್ಪರ್ಧಾ ಲೈನ್ಸ್ ನೀತಿ ಇನ್ಸ್ಟಿಟ್ಯೂಷನ್ ಅವರು ಪ್ರತಿ ಹಳ್ಳಿಗೆ ಪ್ರತಿ ಹಳ್ಳಿಗೆ ಹೋಗಿ ಇವತ್ತು ಅವರು ಮೂರು ಥರ ಮಾಡ್ಬೋದು ಒಂದು ನಾವು ಇವತ್ತು ಒಂದು ಸ್ಕ್ಯಾನ್ ಮಾಡಿ ಇದರಲ್ಲಿ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಅಥವಾ ಅವ್ರ ಮೊಬೈಲ್ ಇರುತ್ತೆ ಮೊಬೈಲ್ ನಂಬರ್ ಇರುತ್ತೆ ಈ ಮೊಬೈಲ್ ನಂಬರ್ ಕೂಡ ಅವರು ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವಂಥವರು ಯಾರ್ಯಾರು ಇರ್ತಾರೆ ಇವರೆಲ್ಲರೂ ಕೂಡ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಮೊಬೈಲ್ ನಂಬರ್ ಇದೆ ಆ ಮೊಬೈಲ್ ನಂಬರ್ಗೆ ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಅಥವಾ ನಾನು ಇನ್ನೂ ಒಂದು ಅವ್ರು ಹೇಳಿದ್ದೇನೆ ಒಬ್ಬರನ್ನ ಯಾರಾದರೂ ನೇಮಕ ಮಾಡಿ ಇಲ್ಲೇ ಒಂದು ಅವರಿಗೆ ಟೇಬಲ್ ಒಂದು ಡೆಸ್ಕ್ ಟೆಲಿಫೋನ್ ಎಲ್ಲ ಇರುತ್ತೆ ನೇರವಾಗಿ ಇಲ್ಲೂ ಬಂದು ಕೂಡ ಮಾಡುವಂಥದ್ದು ಮೂರು ಥರ ಅವಕಾಶ ಇದರಲ್ಲಿ ರಿಜಿಸ್ಟರ್ ಆಗಬೇಕು ಆದರೆ ಇವತ್ತು ನಾಳೆಯಿಂದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಯಲ್ಲಿ ಕೂಡ ಅವರು ಬ್ಯಾನರ್ಗಳಾಕಿ ಇವತ್ತು ಸೋಷಿಯಲ್ ಮೀಡಿಯಾ ಅದೆಲ್ಲ ಬಳಸ್ಕೊಂಡು ಅದರಲ್ಲಿ ಕೂಡ ಇವತ್ತು ಹಳ್ಳಿ ಹಳ್ಳಿಗೂ ಕೂಡ ಇವತ್ತು ಬಹುಶಃ ವಿಶೇಷವಾಗಿ ನಮ್ಮ ಎಲ್ಲ ಮುಖಂಡರು ಕೂಡ ಗ್ರಾಮ ಪಂಚಾಯತಿಗಳಿಂದ ನಗರದಿಂದ ಎಲ್ಲ ನಮ್ಮ ಮುಖಂಡರು ಕೂಡ ಭಾಗವಹಿಸಿರ್ತಕ್ಕಂಥದ್ದು ಅವರು ಕೂಡ ಹಳ್ಳಿಗಳಲ್ಲಿ ಬಂದಾಗ ಅವರು ಸ್ವಲ್ಪ ಸಹಕಾರ ಕೊಟ್ಟು ಇದು ಯಾಕೆಂದರೆ ಇದು ಭಾಳ ಹನ್ನೊಂದು ತಿಂಗಳು ನಡೆಯುವಂಥದ್ದು ವಿಶೇಷವಾಗಿ ನಾವು ಇಂಥ ಒಂದು ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಸೇವೆಗೆ ಹೋಗುವಂಥ ಇಚ್ಛಾಶಕ್ತಿ ಇರತಕ್ಕಂಥವರು ಪದವೀಧರರು ಮತ್ತು ಅಂತಿಮ ಪದವಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಭಾಳ ಸುಲಭ ಆಗ್ತದೆ ಇವತ್ತು ಅದು ಅದರಿಂದ ಏನು ಉಪಯೋಗ ಅನ್ನುವಂಥದ್ದನ್ನು ಇವತ್ತು ಅಂಥ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅವರು ವಿಜೇತರಾಗಿ ನಿಜವಾಗ್ಲೂ ಕೂಡ ಯು ಪಿ ಎಸ್ಸಿಯಲ್ಲಿ ಕೆ ಪಿ ಎಸ್ಸಿಯಲ್ಲಿ ಅವರು ಪಾಸಾಗಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಇರತಕ್ಕಂಥ ಸಮಸ್ಯೆಗಳು ಇವತ್ತು ಆರೋಗ್ಯ ಇರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಶಿಕ್ಷಣ ಇರ್ಬೋದು ಇವತ್ತು ಆರ್ಥಿಕವಾಗಿ ಯಾವ ರೀತಿ ಹಿಂದೆ ಉಳಿದಿರ್ತಾರೆ ಇಂಥವ್ರು ಎಲ್ಲರಿಗೂ ಕೂಡ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು ಇವತ್ತು ಕೆ ಪಿ ಎಸ್ ಸಿ ಯು ಪಿ ಎಸ್ ಸಿ ಅಂದರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು ಅನೇಕ ರೈತಾಪಿ ಕುಟುಂಬಗಳಲ್ಲಿ ಕಾರ್ಮಿಕ ವರ್ಗದ ಆ ಕುಟುಂಬಗಳಲ್ಲಿ ಇವತ್ತು ನಮ್ಮ ಮಕ್ಕಳು ಕೂಡ ಎ ಎ ಎಸ್ ಆಗಬೇಕು ಐ ಎ ಎಸ್ ಆಗಬೇಕು ಅನ್ನುವಂಥ ಅನೇಕ ಕಲ್ಪನೆಗಳನ್ನು ಇಟ್ಕೊಂಡಿರ್ತಾರೆ ಆದರೆ ಅವರು ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ ಬಹುಶಃ ಇವತ್ತು ಇಂಥ ಒಂದು ಸ್ಪರ್ಧೆಗಳಿಗೆ ಇಂಥ ಒಂದು ತರಬೇತಿಗೆ ಇವತ್ತು ಹೇಳಿದರೆ ಇವತ್ತು ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ನಾವು ನೋಡ್ತಾ ಇದ್ದೇವೆ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಒಂದೂವರೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಹಾಗಾಗಿ ನಾವು ಇವತ್ತು ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಷನ್ ಜೊತೆ ಟೈಅಪ್ ಆಗಿ ಇದು ಯಾರೂ ಕೂಡ ಯಾರು ಇಲ್ಲಿ ಮೊದಲನೇ ಹಂತದಲ್ಲಿ ಇವರು ನೂರು ವಿದ್ಯಾರ್ಥಿಗಳನ್ನು ಇವತ್ತು ಆಯ್ಕೆ ಮಾಡ್ಕೊತಾರೆ ಈ ನೂರು ವಿದ್ಯಾರ್ಥಿಗಳು ಆಯ್ಕೆ ಮಾಡುವಂಥದ್ದು ಏನು ಅಂದರೆ ಇವತ್ತು ನಾಳೆಯಿಂದಲೇ ಯಾರ್ಯಾರು ಇವರಿಗೆ ರಿಜಿಸ್ಟರ್ ಆಗ್ತಾರೆ ಮೇ ಹನ್ನೊಂದನೇ ತಾರೀಕು ಇವರು ಐನೂರು ಜನ ಆಯ್ಕೆ ಆಗ್ಬೋದು ಅಥವಾ ಸಾವಿರ ವಿದ್ಯಾರ್ಥಿಗಳು ಆಯ್ಕೆ ಆಗ್ಬೋದು ಆದರೆ ಇವರೆಲ್ಲರಿಗೂ ಕೂಡ ಮೇ ಹನ್ನೊಂದನೇ ತಾರೀಕು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಯಾರ್ಯಾರು ಪಾಸ್ ಆಗ್ತಾರೆ ಆದರೆ ಇವತ್ತು ರಿಜಿಸ್ಟರ್ ಆದವರು ಎಲ್ಲರೂ ಕೂಡ ಇಲ್ಲಿ ಈ ಸ್ಪರ್ಧೆಗೆ ಬರೋಕ್ಕಾಗೋದಿಲ್ಲ ಆದರೆ ಈ ಪರೀಕ್ಷೆ ತರಬೇತಿಗೆ ಬರ ಬರುವಂಥದ್ದಕ್ಕೆ ಸಾಧ್ಯ ಆಗೋದಿಲ್ಲ ಇದಕ್ಕೆ ಮೇ ಹನ್ನೊಂದನೇ ತಾರೀಕು ನಗರ ಭಾಗದಲ್ಲಿ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಯಾರ್ಯಾರು ಕ್ವಾಲಿಫೈ ಆಗಿರ್ತಾರೆ ಅವರು ಅದನ್ನು ಆಯ್ಕೆ ಮಾಡ್ತಾರೆ ನೂರು ಜನರನ್ನು ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವಂಥ ಅವಕಾಶ ಇರ್ತದೆ ಆ ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ ನಂತರ ಮೇ ಜೂನ್ ತಿಂಗಳಲ್ಲಿ ಈ ಕ್ಲಾಸಸ್ ಪ್ರಾರಂಭ ಆಗುತ್ತೆ ಆ ಪ್ರಾರಂಭ ಆದ ನಂತರ ಪ್ರತಿದಿನ ಶನಿವಾರ ಸೋಮವಾರದಿಂದ ಶನಿವಾರದವರೆಗೆ ಪ್ರತಿದಿನ ಮೂರು ಗಂಟೆಗಳ ಕಾಲ ಕ್ಲಾಸಸ್ ಇರುತ್ತೆ ಭಾನುವಾರ ಏನು ಮಾಡ್ತಾರೆ ಈ ಒಂದು ವಾರ ಯಾರ್ಯಾರು ಇಲ್ಲಿ ನೂರು ವಿದ್ಯಾರ್ಥಿಗಳು ಭಾಗವಹಿಸಿರ್ತಾರಲ್ಲ ಆ ಒಂದು ವಾರ ಹಿಂದಿನ ಒಂದು ವಾರದಲ್ಲಿ ಯಾರ್ಯಾರು ಏನೇನು ನಾವು ಹೇಳ್ಕೊಟ್ಟಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ತಯಾರಾಗಿದ್ದಾರೆ ಎಷ್ಟರ ಮಟ್ಟಿಗೆ ಅವರ ತಲೆಗತ್ತಿದೆ ಅನ್ನುವಂಥದ್ದನ್ನು ಅದೊಂದು ಟೆಸ್ಟ್ ಮಾಡುವಂಥ ಅವಕಾಶ ಇತ್ತು ಭಾರುವಾರ ಅದೊಂದು ಟೆಸ್ಟ್ ಮಾಡಿಕೊಡ್ತಾರೆ ಮತ್ತು ಸೋಮವಾರದಿಂದ ಮತ್ತೆ ಶನಿವಾರದವರೆಗೂ ಕೂಡ ಪ್ರತಿದಿನ ಮೂರು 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 ಗಂಟೆ ಪ್ರತಿದಿನ ಕ್ಲಾಸ್ ಅಂದರೆ ಬೇರೆ ಬೇರೆ ಲೆಕ್ಚರರ್ಸು ಭಾಳ ತಜ್ಞರು ಅಂದರೆ ಇವತ್ತು ಐ ಎ ಎಸ್ ಕೆ ಎ ಎಸ್ಸು ಯಾರ್ಯಾರು ಆಕಾಂಕ್ಷಿಗಳು ಆಗಬೇಕು ಅನ್ನುವಂಥ ಪರೀಕ್ಷೆಗಳಲ್ಲಿ ಭಾಗವಹಿಸಬೇಕು ಅನ್ನೋಂಥದ್ರೆ ಹೈದ್ರಾಬಾದಿಂದ ಕರೆಸ್ತಾರೆ ಬೇರೆ ಬೇರೆ ಕಡೆಯಿಂದ ಅಂತ ಒಳ್ಳೆ ತಜ್ಞರನ್ನು ಸುಮ್ಮನೆ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಕಾಟಾಚಾರಕ್ಕೆ ಯಾರನ್ನೋ ಕರೆಸಿ ಯಾರನ್ನೋ ಆ ಥರ ಇಲ್ಲ ಬಹಳ ಒಳ್ಳೆ ಪರಿಣಿತರನ್ನ ಒಳ್ಳೆ ತಜ್ಞರನ್ನ ಕರೆಸಿ ಈ ಕ್ಲಾಸಸ್ ಮಾಡುವಂಥದ್ದು ಹಾಗಾಗಿ ಇವತ್ತು ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಗರ ಭಾಗದಲ್ಲಿರ್ಬೋದು ಗ್ರಾಮೀಣ ಭಾಗದಲ್ಲಿರ್ಬೋದು ಯಾರ್ಯಾರಿಗೆ ಇಚ್ಛಾಶಕ್ತಿ ಇದೆ ಅವರೆಲ್ಲರೂ ಕೂಡ ರಿಜಿಸ್ಟರ್ ಮಾಡ್ತಾರೆ ರಿಜಿಸ್ಟರ್ ಮಾಡ್ಕೊಂಡಿದ್ದ ತಕ್ಷಣ ಕೂಡ ಆಗೋದಿಲ್ಲ ರಿಜಿಸ್ಟರ್ ಆದ ನಂತರ ಮೇ ತಿಂಗಳಲ್ಲಿ ಮೇ ಹನ್ನೊಂದನೇ ತಾರೀಕು ಅವರಿಗೆ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಅವರು ಯಾರ್ಯಾರು ಕ್ವಾಲಿಫೈ ಆಗ್ತಾರೆ ಅದರಲ್ಲಿ ಐಯೆಸ್ಟು ಅಂದರೆ ಸಿಂಪಲ್ಲಾಗಿ ಕೆಲವು ಪ್ರಶ್ನೆಗಳಿರ್ತಾರೆ ಆ ಪ್ರಶ್ನೆಗಳಿಗೆಲ್ಲೂ ಕೂಡ ಆ ಉತ್ತರ ಬರೆದು ಆಗಿರಬೇಕು ಅದರಲ್ಲಿ ನೂರು ಜನರ ಅವರು ಆಯ್ಕೆ ಮಾಡುವಂಥ ತಜ್ಞರು ಇರ್ತಾರೆ ಆ ತಜ್ಞರು ಆಯ್ಕೆ ಮಾಡಿದ ಮೇಲೆ ಅವರು ನೂರು ಜನರನ್ನು ಸೆಲೆಕ್ಟ್ ಮಾಡಿಕೊಂಡು ಜೂನ್ ತಿಂಗಳಲ್ಲಿ ನಾವು ದಿನಾಂಕ ಮತ್ತೊಮ್ಮೆ ತಿಳಿಸ್ತೇವೆ ಜೂನ್ ತಿಂಗಳಿಂದ ಇದೇ ಜಾಗದಲ್ಲಿ ಯಾಕೆಂದರೆ ನೀವು ಹೊರಗಡೆ ಹೋದರೆ ಬಾಡಿಗೆ ಬಿಡಬೇಕಾಗ್ತದೆ ಇಲ್ಲಿ ಎಲ್ಲ ಟಾಯ್ ಶೌಚಾಲಯಗಳಿದೆ ಚೇರ್ಸ್ ಇದೆ ಫ್ಯಾನ್ಸ್ ಇದೆ ಎಲ್ಲ ಭಾಳ ಜನ ಅಚ್ಚುಕಟ್ಟಾಗಿ ಇರೋದ್ರಿಂದ ಇಲ್ಲೇ ನಡೆಸಬೇಕು ಅಂತ ಅದಕ್ಕೆ ಇಲ್ಲಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥವ್ರಿಗೆ ಯಾವುದೇ ಪಕ್ಷ ಭೇದ ಇರೋದಿಲ್ಲ ಯಾವುದೇ ಜಾತಿ ಭೇದ ಇರೋದಿಲ್ಲ ಯಾವುದೇ ಧರ್ಮ ಅನ್ನುವಂಥದ್ದಿಲ್ಲ ಯಾರ್ಯಾರಿಗೆ ರಾಷ್ಟ್ರ ಮಟ್ಟದಲ್ಲಿ ಸೇವೆ ಮಾಡಬೇಕು ರಾಜ್ಯ ಮಟ್ಟದಲ್ಲಿ ಸೇವೆ ಮಾಡಬೇಕು ಬ್ಯಾಂಕಿಂಗಲ್ಲಿ ರೈಲ್ವೆಯಲ್ಲಿ ಪಿ ಎಸ್ ಐ ಇರ್ಬೋದು ಈ ರೀತಿ ಎಲ್ಲ ಇದರಲ್ಲಿ ಕೂಡ ಇದು ಯಾವುದೂ ಕೂಡ ಅಡ್ಡ ಬರೋದಿಲ್ಲ ಅಡ್ಡ ಬರೋದಿಲ್ಲ ಹಾಗಾಗಿ ಇದೊಂದು ಒಳ್ಳೆಯ ಒಂದು ಯೋಜನೆಯನ್ನು ಮಾಡಿ ನಮ್ಮ ತಾಲೂಕಿನ ಯುವಕರಿಗೆ ಯುವತಿಯರಿಗೆ ಮತ್ತು ಯಾರು ಈಗ ಕೆಲವರು ಮದುವೆ ಆಗಿರ್ತಾರೆ ಅವ್ರಿಗೆ ಮನೆಯಲ್ಲೇ ಇದ್ದುಕೊಂಡು ಓದಬೇಕು ಈ ಎಕ್ಸಾಮ್ಸ್ ಬರೀಬೇಕು ಅಂಥವ್ರಿಗೂ ಕೂಡ ಅವಕಾಶ ಇದೆ ಅಂಥವ್ರಿಗೂ ಕೂಡ ಬರೀ ವಿದ್ಯಾರ್ಥಿಗಳೇ ಅಂತಲ್ಲ ಈಗ ಯಾರು ಮದುವೆ ಆಗಿ ಇರ್ತಾರೆ ಅವರಿಗೆ ಆಸಕ್ತಿ ಇರುತ್ತೆ ಆದರೆ ಇಂಥದ್ರಲ್ಲಿ ಭಾಗವಹಿಸಬೇಕು ಐ ಎ ಎಸ್ ಎಕ್ಸಾಮ್ ಬರೀಬೇಕು ಕೆ ಎ ಎಸ್ ಎಕ್ಸಾಮ್ ಬರೀಬೇಕು ಅಥವಾ ಬೇರೆ ಬೇರೆ ಕಡೆ ಬ್ಯಾಂಕಿಂಗ್ ರೈಲ್ವೆ ಪಿ ಎಸ್ ಐ ಎಫ್ ಡಿ ಎಸ್ ಡಿ ಎ ಈ ರೀತಿ ಅನೇಕ ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ ಅಂಥವ್ರು ಕೂಡ ಇದರಲ್ಲಿ ಭಾಗವಹಿಸ್ಬೋದು ಒಂದು ವಿಶೇಷವಾಗಿ ಏನಂದರೆ ಇದು ಯಾರೂ ಕೂಡ ಒಂದು ರೂಪಾಯಿ ಶುಲ್ಕ ಕೊಡೋಂಗಿಲ್ಲ ಉಚಿತವಾಗಿ ಇದು ನಡೆಸುವಂಥದ್ದು ಹನ್ನೊಂದು ತಿಂಗಳ ಕಾಲ ಇದನ್ನು ನಡೆಸುವಂಥದ್ದು ಹನ್ನೊಂದು ತಿಂಗಳು ಕೂಡ ಕಾಲ ನಡೆಸುವಂಥದ್ದು ಇಲ್ಲಿ ನಮ್ಮ ಪಕ್ಷದ ಬ್ಯಾನರ್ದು ಯಾರು ಭಾವಚಿತ್ರಗಳು ಏನೂ ಇರೋದಿಲ್ಲ ಅದಕ್ಕೆ ಇದೆಲ್ಲ ಸ್ಕ್ರೀನ್ ಎಲ್ಲ ಹಾಕಿರ್ತಕ್ಕಂಥದ್ದು ಹಾಗಾಗಿ ಇಲ್ಲೇ ನಡೆಸಬೇಕು ಅಂತ ಇಲ್ಲಿ ಹೊರಗಡೆ ಹೋದ್ರೆ ನಾವು ಸುಮ್ಮನೆ ಹತ್ತು ಸಾವಿರ ಹದಿನೈದು ಸಾವಿರ ರೆಂಟ್ ಕಟ್ಟಬೇಕಾಗ್ತದೆ ಅದಕ್ಕೆ ನಮ್ಮದೇ ಜಾಗ ಇರೋದ್ರಿಂದ ಇಲ್ಲೇ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೀವಿ ಇನ್ನು ಉಳಿದಂಥ ವಿಚಾರಗಳನ್ನ ಈ ಸ್ಪರ್ಧಾ ಲೈನ್ಸ್ನ ಮುಖ್ಯಸ್ಥರಾದಂಥ ನಮ್ಮ ಶ್ರೀನಿವಾಸ್ ಅವರಿದ್ದಾರೆ ಅವರು ಮುಂದಿದ್ದಂಥ ವಿಚಾರಗಳನ್ನು ಸಂಪನ್ಮೂಲ ಆಗುವ ರಿಸೋರ್ಸಸ್ ಅಂತಂದ್ರೆ ನಾವು ಯುವಕರು ಅಂತ ನಾವು ಕರಿಕೋ ಈ ಯುವಕರು ಒಂದು ದೇಶಕ್ಕೆ ಆಸ್ತಿನಾದ್ರೂ ಆಗ್ಬೋದು ಅಥವಾ ಹೊರೆ ಕೂಡ ಆಗ್ಬೋದು ಯಾವಾಗ ಯುವಕರು ಇರ್ತಾರೆ ಅವ್ರಿಗೆ ಒಳ್ಳೆ ಶಿಕ್ಷಣ ಇದೆ ಕೌಶಲ್ಯಗಳಿದೆ ಆರೋಗ್ಯ ಇದೆ ಉದ್ಯೋಗ ಅವಕಾಶಗಳಿದೆ ಇವೆಲ್ಲ ಇದ್ದಾಗ ಯುವಕರು ಒಂದ್ ದೇಶಕ್ಕೆ ಆಸ್ತಿ ಆಗ್ತಾರೆ ಅದನ್ನೇ ಡೆಮೋಗ್ರಫಿಕ್ ಡಿವಿಡೆಂಟ್ ಅಂತ ಜನಸಂಖ್ಯೆ ಲಾಭಾಂಶ ಅಂತ ಹೇಳ್ತಾ ಪರಿಗಣಿಸ್ತಾರೆ ಅದೇ ವಿದ್ಯಾರ್ಥಿಗಳಿದ್ದಾರೆ ಬಟ್ ಅವ್ರಿಗೆ ಶಿಕ್ಷಣ ಇಲ್ಲ ಕೌಶಲ್ಯಗಳಿಲ್ಲ ಉದ್ಯೋಗ ಅವಕಾಶಗಳಿಲ್ಲ ಆರೋಗ್ಯ ಇಲ್ಲ ಅಂತಂದ್ರೆ ಅವ್ರ ದೇಶಕ್ಕೆ ಹೊರೆಯಾಗ್ತಾರೆ ಸೊ ಅವರು ಅವ್ರ ಹೊರೆಯಾಗಬಾರ್ದು ಅವರೊಂದು ದೇಶಕ್ಕೆ ಆಸ್ತಿಯನ್ನಾಗಬೇಕು ಅಂತ ಕಾಣದ ಹಲವಾರು ಕ್ರಮಗಳಿರುತ್ತೆ ಅದರಲ್ಲಿ ಒಂದೇನಪ್ಪ ಅಂತಂದ್ರೆ ಅವರ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುವುದು ಇನ್ಕ್ರೀಸಿಂಗ್ ದ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಅಂತ ಬರುತ್ತೆ ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಸ್ಪರ್ಧಾ ಲೈನ್ ಸಂಸ್ಥೆಯವರು ನಮ್ಮ ಕೃಷ್ಣ ರೆಡ್ಡಿ ಸರ್ನ ಭೇಟಿಯಾದಾಗ ಅವರು ತುಂಬ ಸಹಕರಿಸಿರ್ತಾರೆ ಈ ಪ್ರೋಗ್ರಾಮ್ಗೆ ಒಪ್ಕೊಂಡಿರ್ತಾರೆ ಸೊ ಅವರ ಸಹಕಾರದಿಂದ ಸರ್ ಆಗಲೇ ತಿಳಿಸಿರುವಂತೆ ನಾವು ಇಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಚಿಂತಾವಣೆಗೆ ಸಂಬಂಧಿಸಿರುವಂಥ ವಿದ್ಯಾರ್ಥಿಗಳಿಗೆ ಹನ್ನೊಂದು ತಿಂಗಳ ಒಂದು ಕೋರ್ಸನ್ನು ಕೊಡ್ತಕ್ಕೆ ಡಿಸೈಡ್ ಆಗಿದ್ದೀವಿ ಏನಿರುತ್ತೆ ಇದರಲ್ಲಿ ಸಾಮಾನ್ಯವಾಗಿ ಯು ಪಿ ಎಸ್ ಸಿ ಕಂಡಕ್ಟ್ ಮಾಡುವಂಥ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಅಥವಾ ಕೆ ಪಿ ಎಸ್ ಸಿ ಕಂಡಕ್ಟ್ ಮಾಡುವಂಥ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಪಿ ಎಸ್ ಐ ಮತ್ತು ಬ್ಯಾಂಕಿಂಗ್ ಇವೆಲ್ಲದಕ್ಕೂ ಬೇಸಿಕ್ ಫೌಂಡೇಶನ್ ಮುಖ್ಯ ನಮ್ಮ ಭಾರತದ ಇತಿಹಾಸ ಕರ್ನಾಟಕದ ಇತಿಹಾಸ ಆಗಿರ್ಬೋದು ಜಾಗ್ರಫಿ ಶಾಸ್ತ್ರ ಪೊಲಿಟಿಕಲ್ ಸೈನ್ಸ್ ಅರ್ಥಶಾಸ್ತ್ರ ಈ ಥರ ಬೇರೆ ಬೇರೆ ವಿಷಯಗಳ ಬಗ್ಗೆ ಫೌಂಡೇಶನ್ನ ಹೇಳ್ಕೊಡ್ತೀವಿ ಬೇಸಿಕ್ ಇನ್ಫಾರ್ಮೇಷನ್ನ ಹೇಳ್ಕೊಡ್ತೀವಿ ಇವನ್ನೆಲ್ಲ ಶಾಲೆನಲ್ಲೇ ಕಲ್ತಿರ್ಬೋದು ಆ್ಯಕ್ಚುಲಿ ಬಟ್ ಆದರೆ ಒಂದು ಹದಿನೆಂಟು ವರ್ಷ ಆದಮೇಲೆ ಇಪ್ಪತ್ತು ವರ್ಷ ಆದಮೇಲೆ ಇಪ್ಪತ್ತೊಂದು ವರ್ಷ ಆದಮೇಲೆ ಅದನ್ನು ಮತ್ತೆ ನಾವು ಕೇಳಿದಾಗ ಅದು ಅರ್ಥ ಆಗುವಂಥ ರೀತಿಯೇ ಬೇರೆ ಥರ ಇರುತ್ತೆ ಸೊ ಹಾಗಾಗಿ ಯಾವುದೇ ಎಕ್ಸಾಮ್ಸ್ ಗಳನ್ನ ಬರೆಯೋದಕ್ಕೆ ನಾವು ಹೇಳಿದಂಥ ಎಕ್ಸಾಮ್ಸ್ ಗಳನ್ನ ಬರೆಯೋದಕ್ಕೆ ಬೇಕಾಗಿರುವಂತಹ ಅತ್ಯಮೂಲ್ಯವಾದ ಜ್ಞಾನವನ್ನು ಕೊಡ್ತೀವಿ ಆಕ್ಚುಲಿ ಈ ಹನ್ನೊಂದು ತಿಂಗಳಾಗ ಅದನ್ನ ಕವರ್ ಆಗುವಂತೆ ಪ್ಲಾನ್ ಮಾಡ್ಕೊಳ್ತೀವಿ ಸೊ ಇದನ್ನು ಬೆಂಗಳೂರಲ್ಲಿ ಕಂಡಕ್ಟ್ ಮಾಡಿ ಆಫ್ಲೈನ್ ಮತ್ತು ಆನ್ಲೈನ್ ಅಂತ ಅನ್ಕೊಂಡ್ವಿ ಸರಿ ಈಗ ಅದನ್ನ ಇಲ್ಲಿ ಕಂಡಕ್ಟ್ ಮಾಡಬೇಕು ಅಂತ ಹೇಳ್ತಿದ್ರೆ ಒಂದ್ಸಲ ಡಿಸ್ಕಸ್ ಮಾಡಿ ಅದನ್ನ ಫೈನಲೈಸ್ ಮಾಡ್ತೀವಿ ಆಕ್ಚುಲಿ ಸೊ ಅದನ್ನು ಸರ್ ಅದೊಂದು ಆ ವಿಷಯನ ಅಪ್ಡೇಟ್ ಮಾಡ್ತಾರೆ ಆ್ಯಕ್ಚುಲಿ ಅದರ್ವೈಸ್ ಸೊ ಹನ್ನೊಂದು ತಿಂಗಳ ಕೋರ್ಸ್ ಅನ್ನೋದಿರುತ್ತೆ ಸೊ ಇದ್ರಲ್ಲಿ ನಾವು ಆಗಲೇ ಹೇಳಿದಾಗ ಎಕ್ಸಾಮ್ಸ್ ಎಕ್ಸಾಮ್ಸ್ಗಳಿಗೆ ಬರೆಯೋಕೆ ಬೇಕಾಗಿರುವಂಥ ಬೇಸಿಕ್ ಇನ್ಫಾರ್ಮೇಶನ್ ಕೊಡ್ತೀವಿ ಸೊ ಒಂದು ವಿಷಯ ಅವ್ರಿಗೆ ಅರ್ಥ ಆಗಬೇಕು ಸೊ ಎಷ್ಟೊಂದು ಸಲ ಕನ್ನಡ ಮಾಧ್ಯಮದಲ್ಲಿ ಇದ್ದಾರಾ ಇಂಗ್ಲೀಷ್ ಮಾಧ್ಯಮದಲ್ಲಿ ರೆಡಿ ಇದ್ದಾರೆ ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಆದಷ್ಟು ನಮ್ಮ ಟೀಚಿಂಗ್ ಮೆಥಡ್ಸು ಬೈಲಿಂಗ್ವಲ್ನಲ್ಲಿ ಇರುತ್ತೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆನಲ್ಲೂ ಇರುತ್ತೆ ಹಾಗಾಗಿ ಕನ್ನಡ ಬರ್ ಬರ್ತಾ ಇರೋರಿಗೆ ಇಂಗ್ಲೀಷು ಗೊತ್ತಾಗುತ್ತೆ ಆ್ಯಂಡ್ ಇಂಗ್ಲೀಷ್ ಕೂಡ ಕನ್ನಡದ ಅರಿವು ಕೂಡ ಇರುತ್ತೆ ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು ಕರ್ನಾಟಕದಲ್ಲಿ ಕಂಡಕ್ಟ್ ಮಾಡೋದರಲ್ಲಿಗೂ ಎರಡೂ ಭಾಷೆನಲ್ಲೂ ಇರುತ್ತೆ ಹಾಗಾಗಿ ನಮ್ಮ ಟೀಚಿಂಗ್ ಮೆಥಡಾಲಜಿಸ್ ಕೂಡ ಎರಡು ಭಾಷೆನಲ್ಲೂ ಕೂಡ ಕಂಡಕ್ಟ್ ಮಾಡ್ತಿರ್ತೀವಿ ಸೊ ಇದಕ್ಕೆ ನಮ್ಮ ಈಗ ಪ್ರಮುಖವಾದ ಚಾಲೆಂಜ್ ಏನಪ್ಪ ಅಂದ್ರೆ ಚಿಂತಾಮಾಣಿಯಲ್ಲಿರುವಂತಹ ಈ ತರ ಅವರು ಫೈನಲ್ ಇಯರ್ ಗ್ರಾಜ್ಯುಯೇಷನ್ ಮಾಡ್ತಿದ್ದಾರೆ ಅವರು ಬಿ ಎ ಆಗಿರ್ಬೋದು ಬಿ ಕಾಮ್ ಆಗಿರ್ಬೋದು ಬಿ ಎಸ್ ಸಿ ಆಗಿರ್ಬೋದು ಈ ತರ ಯಾವುದೇ ಗ್ರಾಜ್ಯುಯೇಷನ್ಸ್ ಆಗಿರ್ಬೋದು ಅಥವಾ ನಮ್ಗೆ ಆಲ್ರೆಡಿ ಡಿಗ್ರಿ ಆಗಿದೆ ನಾವು ಇತರ ಗೌರ್ಮೆಂಟ್ ಎಕ್ಸಾಮ್ಸ್ ಬಗ್ಗೆ ಇನ್ನಷ್ಟು ನಮ್ಗೆ ಅವೇರ್ನೆಸ್ ಬೇಕು ಪ್ರಿಪೇರ್ ಆಗಬೇಕು ಅಂತಿರ್ಬೋದು ಅವ್ರಿಗೆ ಈ ಮಾಹಿತಿ ರೀಚ್ ಆಗಬೇಕು ಅವ್ರಿಗೆ ಮಾಹಿತಿ ಒಂದ್ಸಲ ರೀಚ್ ಆದ ತಕ್ಷಣ ಅವ್ರು ಮಾಡಬೇಕಾಗಿರೋ ಕೆಲಸ ಎಲ್ಲ ವರಿ ಒಂದು ಸಿಂಪಲ್ ಆಪ್ಷನ್ ಏನಪ್ಪ ಅಂದರೆ ಎಲ್ಲರೂ ಗೊತ್ತಿರೋ ಇಲ್ಲೊಂದು ಫೋನ್ ನಂಬರ್ ಕೊಟ್ಟಿದ್ದೀವಿ ಸೆವೆನ್ ಟು ಜೀರೋ ಫೋರ್ ಸೆವೆನ್ ಫೋರ್ ಡಬಲ್ ಸೆವೆನ್ ಏಯ್ಟ್ ನೈನ್ ಈ ನಂಬರ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸರ್ ನಾವು ಅವ್ರ ಹತ್ರ ಬೇಸಿಕ್ ಇನ್ಫಾರ್ಮೇಷನ್ನ ತೊಗೊಳ್ತೀವಿ ಅವ್ರ ಹೆಸರೇನು ಯಾವ ಡಿಗ್ರಿ ಇದ್ದಾರೆ ಯಾವ ಡಿಗ್ರಿ ಮಾಡಿದ್ದಾರೆ ಯಾವ ಕೋರ್ಸ್ ಮಾಡೋಕೆ ಅವ್ರಿಗೆ ಇಂಟ್ರೆಸ್ಟ್ ಇದೆ ಯು ಪಿ ಎಸ್ ಸಿ ರಿಲೇಟೆಡಾ ಕೆ ಪಿ ಎಸ್ ಸಿ ರಿಲೇಟೆಡಾ ಪಿ ಎಸ್ ಐ ಈ ಮಾಹಿತಿಯನ್ನು ತಗೋತೀವಿ ಅದಾದಮೇಲೆ ಅವ್ರಿಗೆ ಎಕ್ಸಾಕ್ಟ್ಲಿ ಸ್ಕಾಲರ್ಶಿಪ್ ಟೆಸ್ಟು ವೆನ್ಯೂ ಎಲ್ಲಿರುತ್ತೆ ಅವ್ರ ರೋಲ್ ನಂಬರ್ ಏನು ಈ ಎಲ್ಲ ವಿಷಯಗಳನ್ನು ಕೂಡ ನಾವು ತಿಳಿಸ್ತೀವಿ ಅಥವಾ ಸೆಕೆಂಡ್ ಆಪ್ಷನು ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಕೂಡ ಇದು ತುಂಬಾ ಈಸಿಯಾಗಿ ಮನೆಯಲ್ಲೇ ಅವ್ರು ಮಾಡ್ಬೋದು ಸ್ಕ್ಯಾನ್ ಮಾಡಿದಾಗ ಅಲ್ಲಿ ಕೆಲವು ಕ್ವಶನ್ಸ್ ಕೇಳ್ತೀವಿ ಅದಕ್ಕೆ ಆನ್ಸರ್ ಮಾಡಿ ಸಬ್ಮಿಟ್ ಕೊಟ್ಟರೆ ಆಗೋಗುತ್ತೆ ಒಂದು ಒಂದು ನಿಮಿಷಕ್ಕಿಂತ ಕಡಿಮೆ ನಲ್ಲಿ ಅವ್ರ ರಿಜಿಸ್ಟ್ರೇಷನ್ ಆಗೋದಾಗಿರುತ್ತೆ ಸರ್ ಹೇಳಿದಾಗ ಚಿಂತಾವಣೆಗೆ ಸಂಬಂಧಿಸಿದಂತೆ ಯಾವುದೇ ಯುವಕರು ಯುವತಿಯರು ಆಕ್ಚುಲಿ ನಮ್ಗೆ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಇದ್ರಲ್ಲಿ ಭಾಗಿಯಾಗಬಹುದಾಗಿರುತ್ತೆ ಸೊ ಎಷ್ಟು ಜನ ಬರೀತಾರೆ ಏನೋ ಅನ್ನೋದ್ರ ಮೇಲೆ ನಾವು ಫಸ್ಟ್ ಒಂದು ಇನ್ನೂರು ಜನನ ಸೆಲೆಕ್ಟ್ ಮಾಡಿ ಒಂದು ಇಂಟರ್ವ್ಯೂ ಕಂಡಕ್ಟ್ ಮಾಡಿ ಅವ್ರು ನಿಜವಾಗ್ಲೂ ಈ ಎಕ್ಸಾಮಿನೇಷನ್ ಬರೀಬೇಕು ಅಂತ ಇಂಟ್ರೆಸ್ಟ್ ಇದೆ ದೇಶಕ್ಕೆ ಸೇವೆಯನ್ನ ಸಲ್ಲಿಸಬೇಕು ಅಂತಿದೆ ಅಂತವ್ರು ಒಂದು ನೂರು ಜನನ್ನ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಕೋರ್ಸನ್ನ ಕೊಡಬೇಕು ಅಂತಿದೆ ಮತ್ತೆ